ರಾಮದುರ್ಗ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಬ್ಬರದ ಪ್ರಚಾರ ಬೈಕ್ ರ್ಯಾಲಿ ಮುಖಾಂತರ ಬಹಿರಂಗ ರೋಡ್ ಶೋ ಪ್ರಚಾರ ನಡೆಯಿತು. ಮೃಣಾಲ ಹೆಬ್ಬಾಳ್ಕರ್ ಅವರು ಸಂಗೊಳ್ಳಿ ರಾಯಣ್ಣನಿಗೆ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಕಾಂಗ್ರೆಸ್ ಕಾರ್ಯಕರ್ತರ ಬೈಕ್ ರ್ಯಾಲಿ ಮುಖಾಂತರ ಕಾಂಗ್ರೆಸ್ ಪಕ್ಷದ ಜಯ ಘೋಷಣೆ ಕೂಗುತ್ತಾ ಹುತಾತ್ಮ ಸರ್ಕಲ್, ಹರಳಯ್ಯ ಸರ್ಕಲ್ ನಗರದ ಮುಖ್ಯ
ಗ್ಯಾಸ್ ಸಿಲಿಂಡರ್ ಇದೇ ಯಡಿಯೂರಪ್ಪ ತಲೆ ಹೊತ್ಕೊಂಡು ತಿರುಗಾಡಕ. ಈಗೇನಾಗ್ಯದ? ಗ್ಯಾಸ್ ರೇಟ್ ಎಷ್ಟಾಯ್ತು? ಪೆಟ್ರೋಲ್ ರೇಟ್ ಎಷ್ಟಾಯ್ತು? ಡೀಸೆಲ್ ರೇಟ್ ಎಷ್ಟಾಯ್ತು? ಇದನ್ನೇನ್ ಮಾಡಿದ್ರು? ಇನ್ನೊಂದು ಹೇಳ್ತೀರಿ ಕೇಳ್ರಿ ನೀವು. ಈ ಅಮೆರಿಕ ಡಾಲರು 49 ರೂಪಾಯಿ ಆಗಿದೆ. ಮೋದಿ ಅವರು ಒಂದ್ ವೇಳೆ ಪ್ರಧಾನಮಂತ್ರಿ ಆದ್ರ ನಮ್ಮ ರುಪೀಸ್ ಮುಂದೆ ಡಾಲರ್ 10 ರೂಪಾಯಿಗೆ ಬರ್ತದ, 10 ಕೊಡ್ತಾರೋ, ನಮ್ಮದು 1 ರೂಪಾಯಿಗೆ $10 ಕೊಡ್ತೇವೆ ಅಂತ ಹೇಳಿ ಇವತ್ತ.
ಕಾಂಗ್ರೆಸ್ ಪಕ್ಷಕ್ಕೆ ನಾವು ಯಾವುದೇ ಜಾತಿಯನ್ನ ನೋಡೋದಿಲ್ಲ, ಯಾವುದೇ ಧರ್ಮವನ್ನ ಇಲ್ಲ. ನಾವು ಧರ್ಮದಿಂದ ಇವತ್ತು ಸರ್ಕಾರವನ್ನ ನಡೆಸ್ತಾ ಇದೀವಿ. ಸರ್ವೇ ಸಾಮಾನ್ಯ ಜನರ ಕುಟುಂಬಗಳ ಮನೆ ಬಾಗಿಲಿಗೆ ಇವತ್ತು ಸುಮಾರು ಒಂದು ತಿಂಗಳಿಗೆ 5,000 ರೂಪಾಯಿಯ ಅನುದಾನವನ್ನ ತಮಗೆ ಸಹಾಯದ ರೂಪದಲ್ಲಿ ನಾವು ಕೊಡ್ತಾ ಇದೀವಿ. ಬಂಧುಗಳೇ, ಮೃಣಾಲ್ ಹೆಬ್ಬಾಳ್ಕರ್ ಉತ್ಸಾಹಿ ಯುವಕ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರದಲ್ಲಿ ಸುಮಾರು 12 ವರ್ಷದಿಂದ ನಾನಾಗಿ ನನ್ನ ಮಗ ಆಗಿ ಜನರ ಕಷ್ಟಕ್ಕೆ ಸ್ಪಂದಿಸುವಂತವ್ರು. ಇವತ್ತು ಜನರ ಒಟ್ಟಿಗೆ ನಾವಿದ್ದೀವಿ ಅಂತ ಹೇಳಿ ಎಂತೆಂತವರು ನಮ್ಮನ್ನ ಬೆಳಗಾವಿ ಗ್ರಾಮೀಣದಲ್ಲಿ ಬೀಳಿಸೋಕೆ ಬಂದ್ರು ಕೂಡ ಗ್ರಾಮೀಣ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ 60,000 ಅಂತರದಿಂದ ನಾವಿವತ್ತು ಗೆದ್ದಿದ್ದೀವಿ. ಯಾವ ಕಾರಣ ಅಂದ್ರೆ ಬಂಧುಗಳೇ, ಒಂದೇ ಒಂದು ಕಾರಣ, ನಿಮ್ಮಂತವ್ರು ಎಲ್ಲರ ಒಂದು ಸೇವೆಯನ್ನ ಮಾಡಿ ಇವತ್ತು ಹೆಸರನ್ನ ಗಳಿಸ್ಕೊಂಡಿದೀವಿ. ಯಾವಾಗ ನಾಯಕ ಅನ್ನೋನು ನಾಯಕ ಆಗ್ತಾನೆ ಅಂತಂದ್ರೆ.